ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ವೆಜಿಟೇಬಲ್ ಸಾಂಬಾರು ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಖಾರ ಪುಡಿ, ಕರಿಬೇವು, ಕ್ಯಾರೆಟು ಒಂದು, ಉಪ್ಪು 1.5 ಸ್ಪೂನು, 1 ಸ್ಪೂನ್ ಅರಿಶಿನ, ಗರಂ ಮಸಾಲ, ಜೀರಿಗೆ, ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ್ದು, ಸಾಸಿವೆ, ಬೆಲ್ಲ, ಮಸಾಲ ಪೌಡ್ರು ಸಾಂಬಾರ್ದು, ಆಲೂಗಡ್ಡೆ, ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಒಂದು ಬಟ್ಲ ತೊಗರಿಬೇಳೆ, ಕೊತ್ತಂಬರಿ ಸೊಪ್ಪು, ಬೀನ್ಸು. ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಬಟ್ಲ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನ ತೊಳ್ಕೊತೀನಿ ಫಸ್ಟು ಕ್ಲೀನಾಗಿ. 2 ಸರಿ ತೊಳ್ಕೊಬೇಕು. 2 ಸರಿ ತೊಳ್ಕೊಂಡಿದ್ದೀನಿ. ಕ್ಯಾರೆಟ್ ಹಾಕ್ಕೊತೀನಿ, 2 ಸಣ್ಣದ ಕ್ಯಾರೆಟು, ಒಂದು ಆಲೂಗಡ್ಡೆ, ಟೊಮೊಟೊ 2 ಸಣ್ಣವು, ಬೀನ್ಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ. ನೀರು ಹಾಕ್ಕೊತೀನಿ ಈಗ. ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಬೆಳ್ಳುಳ್ಳಿ, ಇಷ್ಟೆಲ್ಲ ಹಾಕ್ಬಿಟ್ಟು ಕುದಿಯೋಕ್ಕಿಡೋಣ ಈಗ ಇದನ್ನು. ಎಲ್ಲ ಹಾಕಿ ಒಂದು ಲೋಟ ನೀರು ಹಾಕಿಟ್ಟಿದ್ದೀನಿ. 5ರಿಂದ 6 ವಿಷಲ್ ಹೊಡೆಸ್ರಿ, ಮೆತ್ತಗಾಗ್ಬೇಕು ಚೆನ್ನಾಗಿ. ತರಕಾರಿನೂ ಬೇಳೆ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ಮುಚ್ತೀನಿ.
A few moments later.
5ರಿಂದ 6 whistle ಹೊಡೆಸಿದ್ದೀನಿ. ಇದನ್ನು ತೆಗಿತಾ ಇದ್ದೀನಿ ನಾನೀಗ. ನೋಡಿ, ಈ ಥರ ಮೆತ್ತಗಾಗಬೇಕಷ್ಟೇ, ಮಸ್ಕೊಳೋದೇನು ಬೇಡ. ಬೇಳೆ ಎಲ್ಲ ಚೆನ್ನಾಗಿದ್ರಲ್ಲ ಮೆತ್ತಗಾಗಿರುತ್ತಲ್ಲ. ಈ ಥರ ಈ ಚಮಚದಲ್ಲೇ ಈ ಥರ ಮಾಡ್ಕೊಂಬಿಡ್ರಿ ಚೆನ್ನಾಗಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅದೆಲ್ಲ ಊಟಕ್ಕೆ ಹಾಕೊಂಡಾಗ ಬಾಯಿಗೆ ಚೆನ್ನಾಗಿ ಸಿಗಬೇಕು. ಆ ಬೀಟ್ರೂಟ್, ಕ್ಯಾರೆಟ್ ಅವೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಚೆನ್ನಾಗಿರುತ್ತೆ ಅವಾಗ. ತರಕಾರಿ ಅದೆಲ್ಲ ಬೇಯಿಸ್ಕೊಂಡಾಗಿದೆ, ಬೇಳೆ ಅದನ್ನೆಲ್ಲ. ಅದಕ್ಕೆ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ ಸ್ವಲ್ಪ. ಅದೀಗ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಹಾಕ್ಕೊತೀನಿ, ಆಮೇಲೆ ಜೀರಿಗೆ ಹಾಕ್ಕೊತೀನಿ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಕರಿಬೇವು ಹಾಕ್ಕೊತೀನಿ, ಅದಕ್ಕೇನೆ ಜೋರಾಗಿ ಸಿಡಿಯುತ್ತೆ ಅದೆಲ್ಲ. ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇಷ್ಟು ಕೆಂಪಾದರೆ ಸಾಕಿದು. ಈಗ ಇದು ಕುಕ್ಕರ್ಗೆ ಖಾರ ಉಪ್ಪೆಲ್ಲ ಹಾಕೋದು ತೋರಿಸ್ತೀನಿ ನಾನು. ಇದಕ್ಕೆ 1.5 ಚಮಚ ಖಾರ ಪುಡಿ ಹಾಕ್ಕೊತೀನಿ, ಒಂದು ಸ್ವಲ್ಪ ಬೆಲ್ಲ ಇಷ್ಟು ದಪ್ಪದ್ದು, ಗರಂ ಮಸಾಲ ಪೌಡ್ರು, ಸಾಂಬಾರು ಪೌಡ್ರು, ಇದಕ್ಕೆ ಉಪ್ಪು, ಆಮೇಲೆ ಸ್ವಲ್ಪ ಹುಣಸೆ ರಸ ಹಾಕ್ಕೊತೀನಿ ಇದಕ್ಕೆ. ಒಂದು ಅರ್ಧ ಇಷ್ಟು ತೊಗೊಂಡಿದ್ದೆ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ್ದು, ಇಷ್ಟು ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಸ್ವಲ್ಪ ಈ ಥರ ಅದೆಲ್ಲ ಮಿಕ್ಸ್ ಆಗಬೇಕಲ್ಲ, ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಒಗ್ಗರಣೆ ಆಗಿದೆ ಇದು, ಇದಕ್ಕೆ ಹಾಕ್ಕೊತೀನಿ ಈಗ. ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ ಈಗ. ಈ ಥರ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತುಂಬ ಮಸಿ ಮಸಿ ಅಂಥದ್ದೇನು ಬೇಡ, ಬೇಳೆ ಎಲ್ಲ ಹಿಂಗೆ ಇರಲಿ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಸ್ವಲ್ಪ ಕುದಿಯೋಕೆ ಇಡ್ತೀನಿ ಅದನ್ನೀಗ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊತೀನಿ ಇದಕ್ಕೆ. ಈ ಥರ ಚೆನ್ನಾಗಿರುತ್ತೆ, ಹಸಿದಿರುತ್ತಲ್ಲ, ಚೆನ್ನಾಗಿ ಬರುತ್ತೆ ಆವಾಗ. ಇಷ್ಟು ಹಾಕಿದರೆ ಸಾಕು. ಸ್ವಲ್ಪ ಕುದಿ ಬರಲಿ ಇದು. ಕುದಿ ಬಂದ ತಕ್ಷಣ ಇಳಿಸ್ಕೊಂಬಿಡೋಣ. ಈಗ ಈ ಟೈಮಲ್ಲಿ ನೋಡ್ಕೊಳ್ರಿ, ಖಾರ ಉಪ್ಪು ಏನಾರು ಕಡಿಮೆ ಇದೆ ಅಂತಂದರೆ ನೀವು ಮಿಕ್ಸ್ ಮಾಡ್ಕೋಬೋದು ಸ್ವಲ್ಪ. ಈಗ ಕುದಿಬೇಕಾದ್ರೇ 3ರಿಂದ 5 ನಿಮಿಷ ಕುದಿಸ್ಕೊಳ್ರಿ. ಇಷ್ಟು ಕುದಿ ಬಂದಮೇಲೆ ಸಾಕು. ಅದು ಹುಣ್ಸೆಹಣ್ಣು ಹಾಕಿರ್ತೀವಲ್ಲ, ಹಸಿ ವಾಸನೆ ಹೋಗಲಿ ಅಂತ ಕುದಿಸ್ಬೇಕಷ್ಟೇ. ಈ ಥರ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಸಾಕು. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನೀಗ. ತರಕಾರಿ ಸಾಂಬಾರು ರೆಡಿಯಾಗಿದೆ. ಇದು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ಬಿಸಿ ರೊಟ್ಟಿ ಜೊತೆಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಹಾಕಿ.